ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ಇಂದಿನ ಒಂದು ಏನಂತಂದರೆ ಮತ್ತೆ ಅಂತಿಮ ಕೀ ಉತ್ತರಗಳು ಅಂತಂದು ವೆಬ್ಸೈಟ್ನಲ್ಲಿ ಕಾಣಿಸ್ತಾ ಇದೆ. ಸೊ ಅದನ್ನು ನೋಡಿ ನಾವು ಅಲ್ಲಿ ಇದು ವಿಸಿಟ್ ಕೂಡ ಮಾಡಿದ್ವಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಕಟಣೆ ಡೌನ್ಲೋಡ್ ಆಗಿದೆ. ಇನ್ನು ಉಳಿದಂತೆ ಎಲ್ಲ ಸಬ್ಜೆಕ್ಟ್ಗಳ ಒಂದು ಅಂತಿಮ ಕೀ ಉತ್ತರಗಳು ಮತ್ತೊಮ್ಮೆ ಅವರು ನೀಡಿದ್ದಾರೆ ಅಂತಂದೇ ಹೇಳ್ಬೋದು. ಈಗ ಮೊನ್ನೆ ಅಷ್ಟೇ ಇಪ್ಪತ್ತೆಂಟು ಮೂರರಂದು ಕೂಡ ಪರಿಷ್ಕೃತ ಕೀ ಉತ್ತರಗಳು ಅಂತಂದು ಬಿಟ್ಟಿದ್ರು. ಸೊ ಅದರಲ್ಲಿ ಏನಂತಂದರೆ ಆಕ್ಷೇಪಣೆ ಸಲ್ಲಿಸಿದಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಸೊ ಮತ್ತೆ ಇವತ್ತು ಕೂಡ ಏನಂತಂದರೆ ಅಂತಿಮ ಕೀ ಉತ್ತರಗಳಂತ ಮತ್ತೊಂದು ಸುತ್ತೋಲೆಯ ಮೂಲಕ ಪ್ರಮುಖ ಎಲ್ಲ ವಿಷಯಗಳ ಒಂದು ಅಪ್ಲೋಡನ್ನು ಮಾಡ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಇಂದಿನ ದಿನಾಂಕವನ್ನು ಕೂಡ ನೀವು ಗಮನಿಸಬಹುದು. ಇಲ್ಲಿ ನೋಡಿ, ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇಂದಿನ ದಿನಾಂಕ ಇದೆ. ಎಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತಂದು ಕೂಡ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಪ್ರಕಟಣೆ ಎರಡು ಸಾವಿರದ ಇಪ್ಪತ್ತ್ಮೂರು KSET ಪರೀಕ್ಷೆಯ ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸುವ ಬಗ್ಗೆ ಅಂತ ಒಂದು ಪ್ರಕಟಣೆಯನ್ನು ಕೂಡ ಅಲ್ಲಿ ಬಿಟ್ಟಿರ್ತಾರ ಅಂತಂದೇ ಹೇಳ್ಬೋದು. ಏನು ಅಂತ ನೋಡಿದಾಗ, ಪ್ರಾಧಿಕಾರದಿಂದ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಿದಂತಹ ನಲವತ್ತೆರಡು ವಿವಿಧ ವಿಷಯಗಳ ಪತ್ರಿಕೆಗಳಿಗೆ KSET ಎರಡು ಸಾವಿರದ ಇಪ್ಪತ್ತ್ಮೂರು ಪರೀಕ್ಷೆಗಳು ನಡೆಸಲಾಗಿತ್ತು. ಎಲ್ಲ ನಲವತ್ತೆರಡು ವಿಷ ವಿವಿಧ ವಿಷಯಗಳ ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ ಅಂತಿಮ ಕೀ ಉತ್ತರಗಳನ್ನು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಎಂಬ ಒಂದು ಮಾಹಿತಿಯನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇನ್ನು ಇಪ್ಪತ್ತೆಂಟನೇ ತಾರೀಕಿಗೆ ಬಿಟ್ಟಿದ್ರಿ, ಮತ್ತು ಇವತ್ತು ಬಿಟ್ಟರಲ್ಲ, ಹೆಂಗೆ ಮಾಡೋದು, ಏನಿದು ಅಂತಂದು ಕೂಡ ನಮಗೂ ಎಲ್ಲ ಗೊಂದಲದಲ್ಲಿ ಇದ್ದೇವೆ ನಾವು. ಇದೆಲ್ಲದಕ್ಕೂ ಕೂಡ ಏನಂತಂದರೆ ಮುಖ್ಯವಾಗಿ ಅದು ಕೀ ಆನ್ಸರ್ಸ್ಗಳು ಓಪನ್ ಆದಾಗಲೇ ಒಂದು ತೆರೆ ಬೀಳುತ್ತೆ ಅಂತಂದು ಹೇಳ್ಬೋದು. ಅಲ್ಲಿ ಏನು ಚೇಂಜ್ ಆಗಿದೆ, ಏನು ಚೇಂಜ್ ಆಗಿಲ್ಲ, ಜೊತೆಗೆ ಮತ್ತೆ ಏನಾದರೂ ಉತ್ತರಗಳು ಚೇಂಜ್ ಆಗಿದಾವ ಅಂತಂದು ಕೂಡ ತುಂಬ ಸಂಶಯ ಇರುತ್ತೆ. ಬಟ್ ಇಲ್ಲಿ ಒಂದು ಜಿ ಕೆ ಪೇಪರ್ ಚೇಂಜ್ ಆಗಿರುತ್ತೆ ಅಂತಂದು ಹೇಳಿ ಇದು ನಮಗೆ ಡೌನ್ಲೋಡ್ ಮಾಡಿದ್ದೇವೆ ನಾವು ಈಗಾಗಲೇ. ಜಿ ಕೆ ಅದು ಶೋ ಆಗ್ತಾ ಇತ್ತು. ಸೊ ಅದನ್ನು ಡೌನ್ಲೋಡ್ ಮಾಡಿದ್ದೀನಿ ನಾನು. ಒಂದು ನಿಮಿಷ ನಿಮಗೆ ತೋರಿಸ್ಬಿಡ್ತೀನಿ. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಇದು ಜಿ ಕೆ ಪೇಪರ್ ಆಗಿರುತ್ತೆ. ಎಸ್, ಇದು ಇಂಗ್ಲೀಷು. ಒಂದೊಂದಾಗಿ ಅವರು ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಜಿ ಕೆ ಕೂಡ ಅಲ್ಲಿ ಓಪನ್ ಆಗಿದೆ. ಜಿ ಕೆಯಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿರೋದಿಲ್ಲ. ನಂದು ಎ ಒನ್ ಇತ್ತು. ಸೊ ಅಲ್ಲಿ ಒಂದು ಗ್ರೇಸ್ ಅಂಕ ಬಂದಿತ್ತು ಎಲ್ಲರಿಗೂ ಕೂಡ, ಅದೇ ರೀತಿಯಾಗಿಯೇ ಇರುತ್ತೆ ಅಂತಂದು ಹೇಳ್ಬೋದು. ಇದು ಜಿ ಕೆ ಪೇಪರ್ ಆಗಿರುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ಚೇಂಜಸ್ಗಳು ಆಗಿರೋದಿಲ್ಲ. ನನಗನ್ಸಿದ ಮಟ್ಟಿಗೆ ಇಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿರೋದಿಲ್ಲ. ಒಂದು ಗ್ರೇಸ್ ಇತ್ತು ಜಿ ಕೆದಲ್ಲಿ. ಸೊ ಅದನ್ನೇ ಆಸ್ it is ಇಟ್ಬಿಟ್ಟು ಇವತ್ತಿನ ಒಂದು ದಿನಾಂಕದೊಂದಿಗೆ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಂದು ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, final key answers for of K SET two thousand twenty three ಅಂತಂದು ಕೊಟ್ಟಿದ್ದಾರೆ ಅಂತಂದು ಹೇಳ್ಬೋದು. ಇದು ಜನರಲ್ ಪೇಪರ್ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಏನು ಚೇಂಜಸ್ ಆಗಿರೋದಿಲ್ಲ. ಇನ್ನು ವಿಷಯವಾರು ತೆಗೆದುಕೊಂಡಾಗ ಅಲ್ಲಿ ಏನಾದರೂ ಚೇಂಜಸ್ಗಳು ಮಾಡಿದಾರಾ ಅಂತ ನೋಡಬಹುದು. ಜೊತೆಗೆ ಅಲ್ಲಿ ಏನಂತಂದರೆ ಮೊನ್ನೆ ಫೈನಲ್ ಕೀ ಆನ್ಸರ್ಗಳನ್ನು ಬಿಟ್ಟಿದಾಗ ಒಂದೆರಡು ಮೂರು ವಿಷಯಗಳ ಫೈನಲ್ ಕೀ ಆನ್ಸರ್ಸ್ಗಳನ್ನು ಅವ್ರು ಇನ್ನೂ ಬಿಟ್ಟಿರಲಿಲ್ಲ. ಅಂದರೆ ಅಲ್ಲಿ ಯಾವುದೇ ರೀತಿ ಆಕ್ಷೇಪಣೆಗಳು ಬಂದಿರೋದಿಲ್ಲ. ಸೊ ಹಾಗಾಗಿ ನಾವು ಅವುಗಳನ್ನು ಚೇಂಜಸ್ ಮಾಡಿಲ್ಲ, ಎಲ್ಲವೂ ಕೂಡ ಆ್ಯಸ್ it ಇಟ್ಟಿದ್ದೇವೆ ಎಂಬ ಒಂದು ಪ್ರಕಟಣೆಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದರು. ಸೊ ಅದಕ್ಕೇನಾದರೂ ಆಕ್ಷೇಪಣೆಗಳು ಬಂದು ಮತ್ತೆ ಅದನ್ನು ಏನಾದರೂ ಚೇಂಜ್ ಮಾಡಿದ್ರಾ ಅಥವಾ ಈಗ ಮೊನ್ನೆ ಕೊಟ್ಟಂತಹ ಪರೀಕ್ಷಿತ ಉತ್ತರಗಳಲ್ಲಿ ಏನಾದರೂ ಚೇಂಜಸ್ ಆದ್ವಾ ಅಂತಂದು ಎಲ್ಲದಕ್ಕೂ ಕೂಡ ನಾನು ಅದೇ ಹೇಳಿದ್ನಲ್ಲ, ಎಲ್ಲವುದಕ್ಕೂ ಕೂಡ ಅವೆಲ್ಲ ಪಿ ಡಿ ಎಫ್ಸ್ಗಳು ಡೌನ್ಲೋಡ್ ಆಗಿ ಅವೆಲ್ಲವುಗಳು ಕೂಡ ಓಪನ್ ಆದಮೇಲೆ ನಮಗೆ ಅದಕ್ಕೆ ಒಂದು ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ ಅಂತಂದೇ ಹೇಳ್ಬೋದು. ಎಸ್, ಇಲ್ಲಿ ನೋಡಿ, ನಾನು ಒಂದ್ಸಲ ಕೆ ಇಗೆ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗಿ ಬರ್ತೇನೆ. ಬನ್ನಿ, ಸೈಟಿಗೆ ಹೋಗಿ ನೋಡ್ಬಿಡೋಣ ಒಂದ್ಸರಿ. ಎಸ್.
ಸರ್ವರ್ ಕೂಡ ತುಂಬ ಬ್ಯುಸಿ ಬರ್ತಾ ಇದೆ. ಎಲ್ಲರೂ ಕೂಡ ತುಂಬ ಕಾತ್ರದಿಂದ ಕಾಯ್ತಾ ಇದ್ದೀವಿ. ಅದರಿಂದ ಅದು ಏನಂದರೆ ಎಲ್ಲರೂ ಕೂಡ ಅಲ್ಲಿ ಸರ್ವರಲ್ಲಿ ಹೋಗಿ ಹೋಗಿ ನೋಡ್ತಾ ಇರೋದ್ರಿಂದ ಸ್ವಲ್ಪ ಅದು ಬ್ಯುಸಿ ಬರ್ತಾ ಇದೆ. ಸರ್ವರ್ ಓಪನ್ ಆಗ್ತಾ ಇಲ್ಲ. ಅದು ನಮಗೆ ಅದು ಜಿ ಕೆ ಎದ್ದು ಒಂದು ಪಿ ಡಿ ಎಫ್ ಸಿಕ್ತು, ಜೊತೆಗೆ ಪ್ರಕಟಣೆ ಕೂಡ ಡೌನ್ಲೋಡ್ ಮಾಡ್ಕೊಂಡು ಬಂದೆ ನಾನು ನಿಮಗೆ ವಿಡಿಯೋ ಮಾಡಬೇಕು ಅಂತಂದು. ಬಟ್ ಇದು ಸರ್ವರ್ ಓಪನ್ ಆಗ್ತಾ ಇಲ್ಲ, ಅಲ್ಲಿ ಒಂದೊಂದಾಗಿ ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಎಸ್, ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ನಾನು ನೋಡಿದಾಗ ಪ್ರಮುಖವಾಗಿ ಒಂದು ನಾಲ್ಕು ಸಬ್ಜೆಕ್ಟ್ಗಳ ಒಂದು ನಾಲ್ಕು ಸಬ್ಜೆಕ್ಟ್ಗಳ ಪಿ ಡಿ ಎಫ್ಸ್ಗಳು ಅಪ್ಲೋಡ್ ಆಗಿದ್ದವು. ಸೊ ಇಲ್ಲಿ ನೋಡಿ, ಒಂದು ಸೆಕೆಂಡ್. ಎಸ್, ಇಲ್ಲಿ ನೋಡಿ, ನಾನು ನಾನು ನೋಡಿದಾಗ ಅಲ್ಲಿ ಪ್ರಮುಖವಾಗಿ ಕಾಮರ್ಸ್ ಅಪ್ಲೋಡ್ ಆಗಿತ್ತು, ಕ್ರಿಮಿನಾಲಜಿ ಅಪ್ಲೋಡ್ ಆಗಿತ್ತು, ಜನರಲ್ ಪೇಪರ್ ಕೂಡ ಅಪ್ಲೋಡ್ ಆಗಿತ್ತು, ಆ್ಯಂಡ್ ಜೊತೆಗೆ ಎಕನಾಮಿಕ್ಸ್ ಕೂಡ ಕಾಣಿಸ್ತಾ ಇತ್ತು. ಎಸ್ ಎಸ್ ಈ ರೀತಿಯಾಗಿ ಏನಂತಂದರೆ ಡೌನ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವೇನು ಮಾಡೋಣ, ಸ್ವಲ್ಪ ವೇಟ್ ಮಾಡೋಣ ರೀ. ವೇಟ್ ಮಾಡಿದರೆ ಏನು ಎತ್ತ ಅಂತ ನಮಗೆಲ್ಲ ಕೂಡ ನಮಗೆ ಗೊತ್ತಾಗುತ್ತೆ ಅಂತಂದೇ ಹೇಳ್ಬೋದು. ಸ್ವಲ್ಪ ಬಿಡುವರೆಗೂ ಕೂಡ ವೇಟ್ ಮಾಡಬೇಕು. ಇಲ್ಲಿ ನೋಡಿ, ಕಾಮರ್ಸ್ ಇದೆ, ಕ್ರಿಮಿನಾಲಜಿ ಇದೆ, ಜನರಲ್ ಪೇಪರ್ ಇದೆ. ಇಲ್ಲಿ ನೆಕ್ಸ್ಟ್ ಎಕನಾಮಿಕ್ಸ್ ಕೂಡ ಈಗ ಓಪನ್ ಆಗಿದೆ. ಬಟ್ ಅದು ಇಲ್ಲಿ ನಮಗೆ ಸರ್ವರ್ ಬ್ಯುಸಿ ಇರೋದ್ರಿಂದ ಒಂದು ಕಾರಣದಿಂದಾಗಿ ಸರ್ವರ್ ಕೂಡ ಓಪನ್ ಆಗ್ತಾ ಇಲ್ಲ. ನಾನು ಬಹಳಷ್ಟು ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ. ಅದಕ್ಕೆ ಅಲ್ಲಿ ಏನಾದರೂ ಚೇಂಜಸ್ಗಳಾದರೆ ಮತ್ತೆ ನಿಮಗೆ ನಾನು ಅಪ್ಡೇಟ್ ಕೂಡ ಮಾಡ್ತೀನಿ. ಇಂಗ್ಲೀಷ್ ಮತ್ತು ಇದು ಹಿಸ್ಟ್ರಿ ಮತ್ತು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಅಪ್ಲೋಡ್ ಅಪ್ಡೇಟ್ ಕೂಡ ಕೊಡ್ತೀನಿ ನಾನು ಅಂತ ಹೇಳ್ತಾ. ಓಕೆ, ಅದೇ ನೋಡಿ, ಅದು ನಾನು ಹೇಳಿದ್ನಲ್ಲ ನಿಮಗೆ, ಎಲ್ಲ ವಿಷಯಗಳ ಅಂತಿಮ ಕೀ ಉತ್ತರಗಳು ಮತ್ತೊಮ್ಮೆ ಬಿಟ್ಟಿರ್ತಾರೆ ಅಂತಂದೇ ಹೇಳ್ಬೋದು. ಸೊ ಅದು ಅವರು ಯಾಕೆ ಹಂಗೆ ಮಾಡಿದರು ಅಂತಂದು ಕೂಡ ನನಗೂ ಕೂಡ ಚೆನ್ನಾಗಿ ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಅಲ್ಲಿ ಪ್ರಕಟಣೆಯನ್ನು ಗಮನಿಸಿದಾಗ ಗೊತ್ತಾಗ್ತಾ ಇದೆ ಏನಂತಂದ್ರೆ, ಇವತ್ತು ನಾವು ಕೀ ಆನ್ಸರ್ಸ್ಗಳನ್ನ ಬಿಟ್ಟಿದ್ದೇವೆ ಅಂತ. ಎಸ್, ಓಪನ್ ಆಯಿತು. ಒಂದು ಸೆಕೆಂಡ್ ವೇಟ್ ಮಾಡೋಣ ನೋಡಿ. ಪ್ರವೇಶ. ಎಸ್, ಇಲ್ಲಿ ನೋಡಿ, ಅಂತಿಮ ಕೀ ಉತ್ತರಗಳ ಪ್ರಕಟಣೆ. ಇದು ಆಲ್ರೆಡಿ ನಾವು ಈಗ ನಿಮಗೆ ಓದಿ ಹೇಳಿಬಿಟ್ಟಿದ್ದೇನೆ ಇದ್ರ ಬಗ್ಗೆ. ಎಸ್, ಓಪನ್ ಆಯಿತು ಪ್ರಕಟಣೆ ನೋಡಿ. ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟೆ ನಾನು ನಿಮಗೆ ಇವಾಗ ಜಸ್ಟ್. ಓಕೆ, ನಾಲ್ಕನೇ ತಾರೀಕು ಇವತ್ತಿಂದ ಆಗಿದ್ದಿದ್ದು. ಎಸ್, ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸುವ ಕುರಿತು ಅಂತಂದಿದೆ. ಇನ್ನು ಅಂತಿಮ ಕೀ ಉತ್ತರಗಳನ್ನು ಗಮನಿಸಿದಾಗ ನೋಡಿ, ಎಲ್ಲವೂ ಕೂಡ ಬಂದಿದೆ. ಎಸ್ ನೋಡಿ, ಲಾ ಲಾ ಇದೆ, Kannada, history, Hindi, geography, English, education, economics, criminology, commerce. Okay, ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. Then general paper ಎಲ್ಲವೂ ಕೂಡ ಅಪ್ಲೋಡ್ ಮಾಡಿದ್ದಾರೆ ಅಂತಂದೇ ಹೇಳ್ಬೋದು. ಎಸ್, ಬನ್ನಿ ಹಂಗಂದ್ರೆ ಹಿಸ್ಟ್ರಿ ತೆಗೆದು ನೋಡ್ತೀನಿ ನಾನು ಇವಾಗ. ಎಸ್, ಓಪನ್ ಆಯಿತು ಹಿಸ್ಟ್ರಿ ಕೂಡ. ನೋಡಿ, ಈ ರೀತಿಯಾಗಿ ಕೊಟ್ಟಿದ್ದಾರೆ. ಮೊನ್ನೆ ಹೆಂಗೆ ಕೊಟ್ಟಿದ್ರು, ಯಾವ ಚೇಂಜ್ ಆಗಿದ್ದಾವಲ್ಲ ಅಷ್ಟೇ ಕೊಟ್ಟಿದ್ರು. ಬಟ್ ಇವಾಗ ನೋಡಿರೋ ಪ್ರಕಾರ ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ಚೇಂಜಸ್ಗಳು ಕಾಣಿಸ್ತಾ ಇದೆಯಲ್ಲ ಇದರಲ್ಲಿ. ಒಂದು, ಎರಡು, ಮೂರು, ನಾಲ್ಕು ಗ್ರೇಸ್ ಬಂದಿದೆ ಅಲ್ವಾ.
ಎಸ್, ಈ ಕಡೆ ಅಲ್ವಾ? ಹಾಂ, ಎಸ್, ಒನ್ ಸೆಕೆಂಡ್, ಸ್ಟೇಟ್ ನೋಡ್ಕೊಂಡು ಹೋಗ್ಬೇಕು ನಾವು ಇವಾಗ. ಒಂದು ಎರಡು ಗ್ರೇಸ್ ಬಂದರೆ, ಎರಡು ಗ್ರೇಸ್ ಬಂದಿತ್ತು ರೀ ನಮಗೆ ಆರಂಭದಲ್ಲಿ. ಸೊ ಅಷ್ಟೇ ಇದೆ, ಗ್ರೇಸ್ ಅಷ್ಟೇ ಇದೆ. ಈಗ ಒಂದ್ಸರಿ ಏನು ಮಾಡಿಬಿಡಿ ನೀವು ಅಂತಂದರೆ, ನಿಮ್ಮ ಒಂದು ಕೀ ಉತ್ತರಗಳನ್ನ ಇಟ್ಕೊಂಡು, ನಿಮ್ಮ ಒಂದು ಒ ಎಮ್ ಆರ್ ಸೀಟನ್ನು ಇಟ್ಕೊಂಡು ಒಂದ್ಸರಿ ಮತ್ತೆ ನೀವು ಏನಂತಂದ್ರೆ ಅವನ್ನ ಇವನ್ನ ಟ್ಯಾಲಿ ಮಾಡ್ಕೊಂಬಿಡಿ. ಅಂದರೆ ಒಂದು ಸರಿ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಬಂದಿದೆ ಅಂತ. ಮೊನ್ನೆ ಏನು ಕೊಟ್ಟಿದ್ರು, ಪರೀಕ್ಷಿತ ಉತ್ತರಗಳನ್ನು ಮಾತ್ರ ಕೊಟ್ಟು ಸುತ್ತೋಲೆಯನ್ನು ಹೊರಡಿಸಿದ್ರು. ಆದರೆ ಈ ಸರಿ ಏನು ಮಾಡಿದ್ದಾರೆ, ಸಂಪೂರ್ಣವಾಗಿ ಒಂದು ನೂರು ಕ್ವಶನ್ಸಿನ ಎಲ್ಲ ಉತ್ತರಗಳನ್ನ ಇಲ್ಲಿ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಯಾವ್ದು ಚೇಂಜಸ್ ಆಗಿದೆ, ಯಾವ್ದು ಚೇಂಜಸ್ ಆಗಿಲ್ಲ ಅಂತ ನೋಡ್ಕೊಳ್ಳಿಕ್ಕೆ ಕೂಡ ಇದು ತುಂಬ ಒಂದು ಈಸಿ ಆದಂಥ ಒಂದು ಮೆಥಡ್ ಮಾಡಿಕೊಟ್ಟಿದ್ದಾರೆ ಅಂತಂದೇ ಹೇಳ್ಬೋದು. ಎಸ್, ಇದನ್ನೆಲ್ಲ ನೋಡ್ಕೊಳ್ಳಿ. ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ರಿಸಲ್ಟ್ಸ್ ಕೂಡ ಬಿಡಬಹುದು ಎಂಬ ಒಂದು ನಮಗೆ ಸೂಚನೆಗಳು ಕಂಡು ಬರ್ತಾ ಇವೆ ಅಂತಂದೇ ಹೇಳ್ಬೋದು. ಎಸ್, ಈ ರೀತಿ ಒಂದು ಫೈನಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನು ಮಾಡ್ತಾರೆ, ಇನ್ನೇನು ಒಂದು ವಾರದಲ್ಲಿನೇ, ನಾನು ಇವತ್ತು ಮಾರ್ನಿಂಗ್ ಕೂಡ ಕಾಲ್ ಮಾಡಿದ್ದೆ ಅವರಿಗೆ. ಏನಂತಂದ್ರೆ ಅವರು ನನಗೆ ಈ ವೀಕ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಥವಾ ನೆಕ್ಸ್ಟ್ ವೀಕ್ ನಾವು ಹಂಡ್ರೆಡ್ ಪರ್ಸೆಂಟ್ ಬಿಡ್ತೇವೆ ಎಂಬ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಏನಂತಂದ್ರೆ ಸ್ವಲ್ಪ ವೇಟ್ ಮಾಡೋಣ ನಾವೆಲ್ಲರೂ ಕೂಡಿ, ಅದು ರಿಸಲ್ಟ್ ಕೂಡ ಬರುತ್ತೆ ಅಂತಂದು ಹೇಳ್ತಾ. ಎಸ್, ಇದೇ ನೋಡಿ, ಮತ್ತೇನೇ ಇಲ್ಲ ಇದರಲ್ಲಿ ಚೇಂಜಸ್ ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ ಮೊನ್ನೆ ಪರಿಷ್ಕೃತ ಕೀ ಉತ್ತರಗಳನ್ನು ಮಾತ್ರ ಕೊಟ್ಟಿದ್ದರು. ಅವತ್ತು ನೋಡಿ ಇಲ್ಲಿ ಏನು ಮಾಡಿದ್ರು ಅಂತಂದರೆ, ನಾನು ಒಂದ್ಸರಿ ಮಾಡಿ ತೋರಿಸ್ಬಿಡ್ತೇನೆ, ಕೊಟ್ಬಿಡ್ತೀನಿ. ಎಸ್, ಇಲ್ಲಿ ಏನು ಮಾಡಿದ್ರು ಅಂದರೆ ಯಾವುದು ಚೇಂಜ್ ಆಗಿದೆಯಲ್ಲ ಅದಷ್ಟೇ ಕೊಟ್ಟಿದ್ದರು. ಬಟ್ ಇವತ್ತು ಏನು ಮಾಡಿದ್ದಾರೆ, ಎಲ್ಲವನ್ನು ಕೊಟ್ಟು, ಎಸ್, ಇಲ್ಲಿ ನೋಡಿ ಏನು ಮಾಡಿದ್ರು ಅಂತಂದರೆ ಅವತ್ತು ನೋಡಿ ಇಲ್ಲಿ ಯಾವುದು ಚೇಂಜ್ ಆಗಿದ್ದಲ್ಲ ಅದಷ್ಟೇ ಈ ರೀತಿ ಕೊಟ್ಟಿದ್ರು ಹೋದ ಸರಿ ಮೊನ್ನೆ ಅಂತಿಮ ಕೀ ಉತ್ತರಗಳು ಬಂದಾಗ. ಬಟ್ ಇವತ್ತೇನು ಮಾಡಿದರೆ ಒಂದು ಐವತ್ತಕ್ಕೂ ಐವತ್ತು ಪ್ರಶ್ನೆಗಳನ್ನು ಕೊಟ್ಬಿಟ್ಟು ಯಾವ್ದಾವ್ದು ಚೇಂಜ್ ಆಗಿದೆ ಯಾವ್ದಾವ್ದು ಚೇಂಜ್ ಇಲ್ಲ ಅಂತಂದು ನಮಗೆ ಚೆಕ್ ಮಾಡ್ಕೊಳ್ಳಿಕ್ಕೆ ಈಸಿ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ, ಮತ್ತೇನಿಲ್ಲ ಇದರಲ್ಲಿ. ನಾನು ಅನ್ಸ್ ನನಗನ್ಸಿದ ಮಟ್ಟಿಗೆ ನಮಗೆ ಚೆಕ್ ಮಾಡ್ಕೊಳ್ಳಿಕ್ಕೆ ನಮಗೆ ಯಾವ್ದು ಚೇಂಜ್ ಆಗಿದೆ ಏನಂತ ನೋಡಿ. ಮತ್ತೆ ಸರ್ವರ್ ಬ್ಯುಸಿ ಬರ್ತಾ ಇದೆ, ಯಾವುದು ಚೇಂಜ್ ಆಗಿದೆ ಯಾವುದು ಚೇಂಜ್ ಆಗಿಲ್ಲ ಅಂತಂದು ನೋಡ್ಕೊಳ್ಳಿಕ್ಕೆ ಜಸ್ಟ್ ಏನಂತಂದರೆ ನಮಗೆ ಅದನ್ನು ಕೊಟ್ಟಿದ್ದಾರೆ ಅಂತಂದೇ ಹೇಳ್ಬೋದು. ಮತ್ತು ಯಾವುದೇ ರೀತಿಯ ಚೇಂಜಸ್ಗಳು ಕಾಣಿಸ್ತಾ ಇಲ್ಲ ನನಗಂತೂ ಕೂಡ, ಯಾಕಂದರೆ ನಂದು ಎ ಒನ್ ಬಂದಿತ್ತು. ಸೊ ನನಗೆ ನೋಡಿದ ಪ್ರಕಾರ ಯಾವುದು ಉತ್ತರಗಳೇನು ಚೇಂಜಸ್ ಆಗಿಲ್ಲ, ಎರಡು ಗ್ರೇಸ್ ಬಂದಿದೆ. ಎಸ್, ಆ್ಯಸ್ it is ಇದೆ, ಏನು ಚೇಂಜ್ ಆಗಿಲ್ಲ ಅಂತಂದು ಭಾವಿಸ್ತೇನೆ ನಾನು. ಓಕೆನಾ? ಇಷ್ಟು ಮಾಹಿತಿ ಏನಂತಂದರೆ KSET ಬಗ್ಗೆ ಈಗ ನ್ಯೂ ಅಪ್ಡೇಟ್ ಅಂತಂದು ಹೇಳ್ತಾ, ಎಸ್, ಇಷ್ಟಕ್ಕೆ ನಾನು ಕ್ಲಾಸ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಮತ್ತೆ ಏನಾದರೂ ಅಪ್ಡೇಟ್ಸ್ಗಳು ಬಂದರೆ ನಾನು ತಕ್ಷಣವೇ ತೊಗೊಂಬಂದು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.